ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಬಹಳ ದಿನಗಳ ನಂತರ ಮತ್ತೆ ನನ್ನ ಒಂದು ಹೊಸ ವ್ಲಾಗ್ ಜೊತೆ ಮತ್ತೆ ಬಂದಿದ್ದೀನಿ. ಎಲ್ರಿಗೂ ನಮ್ಮ ವ್ಲಾಗ್ಗೆ ಸ್ವಾಗತ. ಒಂದು ಎರಡು ಮೂರು ದಿನ ಆಯಿತು ನಾನು ಯೂಟ್ಯೂಬ್ನಲ್ಲಿ ವಿಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಹೀಗಾಗಿ ನಾವು ಒಂದು ಸ್ವಲ್ಪ ಊರಿಗೆ ಬಂದಿದ್ವಿ. ನಮ್ಮ ಮನೇಲಿ ತುಂಬ ದೊಡ್ಡ ಇನ್ಸಿಡೆಂಟ್ ನಡೆದಿತ್ತು. ಹೀಗಾಗಿ ಹೀಗಾಗಿ ವಿಡಿಯೋ ಮಾಡಬೇಕೋ ಬೇಡವೋ ಅಂತ ತುಂಬಾ ಬೇಜಾರಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಅಷ್ಟೇ ಖುಷಿಯಾಗಿದೆ. ಯಾಕಂತಂದರೆ ನಮ್ಮ ಮನೆಯಲ್ಲಿ ಆ ಒಂದು ದಿನ ಪವಾಡನೆ ನಡೆದಿರೋ ರೀತಿ ನಮಗಂತೂ ಆ ಥರ ಅನ್ನಿಸ್ತಾ ಇತ್ತು.
ಒಂದೇ ಒಂದು ಕ್ಷಣದಲ್ಲಿ ಏನೇನೋ ಆಗುತ್ತಂತೆ.
ಹಾಗೆ ಆ ಒಂದು ದಿನ ನಮ್ಮ ಜೀವನದಲ್ಲಿ ಮರೆಯಲಾಗದಂಥ ಇನ್ಸಿಡೆಂಟ್ ಆಗ್ತಾ ಇತ್ತು. ಹೀಗಾಗಿ ಆ ಇನ್ಸಿಡೆಂಟ್ ಆಗೋದನ್ನ ಆ ಭಗವಂತನೇ ತಪ್ಪಿಸಿದಾನೆ ಅನ್ನೋಷ್ಟು ದೇವ್ರ ಮೇಲೆ ನಂಬಿಕೆ ಬಂದುಬಿಟ್ಟಿದೆ ನಮಗೆ. ಆ ಇನ್ಸಿಡೆಂಟ್ ಏನು ಮತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಫುಲ್ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಹೇಳ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೋಡಿ ನಾವು ಹೋಗ್ತಾ ಇದ್ದೀವಿ. ನೋಡಿ, ಈ ಡ್ರೈವರ್ಗಳದ್ದು ಪರಿಸ್ಥಿತಿ ತುಂಬಾ ಕಷ್ಟಕರ ಇದೆ. ಯಾಕಂತಂದರೆ ಬೆಳಗ್ಗೆ ಹೋದವರು ಸಂಜೆ ಮನೆಗೆ ತಲುಪ್ತಾರೋ ಇಲ್ವೋ ಅಂತ ಅವ್ರಿಗೆ ಗೊತ್ತಿರಲ್ಲ. ಒಂದು ಕ್ಷಣದಲ್ಲಿ ಏನೇನೋ ಆಗೋಗುತ್ತೆ. ಪಾಪ ಅವ್ರ ಜೀವನನ ಪಣಕ್ಕಿಟ್ಟು, ಮನೆ ಮಕ್ಕಳು ಅಂತ ಎಲ್ರಿಗೋಸ್ಕರ ಅವ್ರ ಜೀವನನ ಪಣಕ್ಕಿಟ್ಟು ಅವರು ಕೆಲಸನ ಮಾಡ್ತಾ ಇರ್ತಾರೆ. ಮಾಡೋ ಕೆಲಸದಲ್ಲಿ ಶ್ರದ್ಧಾ ಭಕ್ತಿನ ತೋರಿಸಿದ್ರೆ ಆ ದೇವರು ನಮ್ಮನ್ನ ಕಾಪಾಡ್ತಾನೆ ಅಂತ ನಾನು ನಂಬಿದ್ದೀನಿ. ಹಾಗೆ ಹೋಗ್ತಾ ನೋಡಿ, ಮುಂದ್ಗಡೆ ಎಲ್ಲ ಇಲ್ಲೆಲ್ಲ ಡ್ರಮ್ಗಳೆಲ್ಲ ಕಾಣುತ್ತೆ. ನಾವು ನಮ್ಮ ಮನೇಲಿ ಚೆನ್ನಾಗಿ ನೀರು ಬಿಡ್ತಾ ಇರ್ತಾರೆ, ನಾವು ರೋಡ್ಗೆಲ್ಲ ಚೆಲ್ತಾ ಇರ್ತೀವಿ. ಆ ನೀರಿನ ಬೆಲೆ ನಮ್ಗೆ ಗೊತ್ತೇ ಇರೋದಿಲ್ಲ. ಈ ಊರಲ್ಲಿ ನೋಡಿ ಕೆರೆ ಬಾವಿಲೂ ಕೂಡ ನೀರಿಲ್ಲ. ಹೀಗಾಗಿ ಡ್ರಮ್ಗಳನ್ನ ರೋಡ್ ಮೇಲೆ ಇಟ್ಟು ಇಲ್ಲಿಗೆ ಟ್ಯಾಂಕರಿಂದ ನೀರನ್ನ ತುಂಬಿಸ್ತಾರೆ ಈ ಡ್ರಮ್ಗಳಿಗೆಲ್ಲ. ಅದೇ ನೀರನ್ನ ಕುಡಿಯೋಕೆ ಹಾಗೆ ಬಳಸೋಕೆ ಎಲ್ಲ ಉಪಯೋಗ ಮಾಡ್ಕೊಳ್ತಾರೆ ಇಲ್ಲಿನ ಜನ. ತುಂಬಾ ದಿನಗಳೇ ಆಗೋಗಿತ್ತು ನಾನು ಈ ತರ ಬಸ್ಸಲ್ಲಿ ಓಡಾಡಿ. ಹಳ್ಳಿ ವಾತಾವರಣನ ಬಸ್ನಲ್ಲಿ ಕಣ್ತುಂಬ ತುಂಬ್ಕೊಳ್ತಾ ಇದ್ವಿ. ಈ ಹಳ್ಳಿಗಳಲ್ಲಿ ಇದ್ದು ಹೊಲಗಳಲ್ಲಿ ಬೆಳೆದಿರುವಂತಹ ಬೆಳೆಗಳನ್ನು ತಯಾರಿಸಿ ಊಟ ಮಾಡಿದವ್ರಿಗೆ ಇರೋಷ್ಟು ಶಕ್ತಿ ಈ ಸಿಟಿಯಲ್ಲಿ ಬೆಳೆದಿರೋ ಹೈಬ್ರಿಡ್ ಮಾಲ್ನ ತಿಂದು ಆರೋಗ್ಯನ ಕೆಡಿಸ್ಕೊಳ್ಳುವಂಥ ಸಿಟಿ ಜೀವನ ಸಾಕಾಗೋಗುತ್ತೆ ಎಲ್ರಿಗೂ. ಆದರೂ ಏನೂ ಮಾಡೋಕ್ಕೋಗಲ್ಲ, ತುಂಬಾ ಅನಿವಾರ್ಯ ಇರ್ತದೆ. ಯಾಕಂತಂದರೆ ಒಂದು ಬೇಕಂದರೆ ಒಂದನ್ನು ಕಳ್ಕೊಳ್ಳೇಬೇಕಾಗುತ್ತೆ ನಮ್ಮ ಜೀವನದಲ್ಲಿ. ನಾವು ಹುಣಸ್ಗಿಯಿಂದ ಕೊಡೇಕಲ್ಗೆ ಹೋಗ್ಬೇಕಾಗಿತ್ತು, ಹೀಗಾಗಿ ಹೊರಟಿದ್ವಿ. ತುಂಬಾ ಲೇಟಾಗಿತ್ತು ಹೋಗೋಕ್ಕೆ, ಯಾಕಂತಂದರೆ ಬೆಳಗ್ಗೆ ಬಸ್ಸು ಲೇಟಾಯಿತು ಹುಣಸ್ಗಿಯಿಂದ ಬಸ್ ಸಿಗಬೇಕಾದ್ರೆ. ಹೀಗಾಗಿ ಅಂತೂ ಇಂತೂ ಬಂದು ಕೊಡೇಕಲ್ ಬಸ್ ಸ್ಟ್ಯಾಂಡ್ಗೆ ಇಳಿತಾ ಇದ್ವಿ. ಜನ ನೋಡಿ ಎಷ್ಟೊಂದು ರಶ್ ಆಗಿತ್ತಂತಂದರೆ ಬಸ್ಸು ಫ್ರೀ ಬಸ್ ಮಾಡಿದಾಗಿಂದ ಇದೇ ಥರನೇ ಬಹಳ ಜನಗಳು ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಈ ಥರ ಎಲ್ಲ ನೋಡಿದಾಗ ನಾವು ದುಡ್ಡು ಕೊಟ್ಟು ಹೋಗಬೇಕು ಅನಿಸುತ್ತೆ, ಆದರೆ ಫ್ರೀ ಇದೆಯಲ್ಲ ಸ್ಕೀಮ್ನಲ್ಲಿ, ಫ್ರೀ ಇರೋ ಸ್ಕೀಮ್ನ ಯಾಕೆ ಬಿಡಬೇಕು ಅನ್ನೋದೊಂದು ಮೈಂಡಲ್ಲಿರುತ್ತೆ. ಯಾರಾದರೂ ಫ್ರೀ ಸಿಕ್ಕರೆ ಬಿಡ್ತಾರಾ ಹೇಳಿ? ನೋಡಿ, ಈಗ ಕೊಡೇಕಲ್ ಇಂದ ನಾವು ಬಂದಿದ್ದೀವಿ ನಮ್ಮ ಮನೆ ದೇವರಾದಂತಹ ಕಲ್ಲಿಕೇರಿ ಮಡಿವಾಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಹಾಗೆ ನೋಡಿ, ಇಲ್ಲಿ ಜಾತ್ರೆ ಇರೋದ್ರಿಂದ ಜಿಲೇಬಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಹೊರ್ಗಡೆ ವಾತಾವರಣ ಹೇಗಿದೆ ಈಗೆಲ್ಲ ಕಾಣುತ್ತೆ ಹೊರ್ಗಡೆ. ಜಾತ್ರೆ ಟೈಮ್ನಲ್ಲಿ ಬರೋಕ್ಕಾಗಿಲ್ಲ ಕೆಲವು ಕಾರಣಾಂತರಗಳಿಂದ, ಹೀಗಾಗಿ ಊರಿಗೆ ಹೋಗೋ ಟೈಮ್ನಲ್ಲಿ ಟೈಮ್ ಸಿಕ್ಕಿತ್ತು ನಮಗೆ. ಮತ್ತು ದೇವ್ರಿಗೆ ಹೋಗಿ ದೇವರ ಆಶೀರ್ವಾದ ತಗೊಂಡು ಹೋಗಬೇಕು ಅಂತ ಬಂದಿದ್ವಿ. ಮತ್ತು ಆ ದೇವರು ಒಂದು ದೊಡ್ಡ ಅನಾಹುತನ ತಪ್ಪಿಸಿದ್ರು, ಹೀಗಾಗಿ ತುಂಬಾ ಸಂತೋಷ ಆಗಿತ್ತು. ಆ ಒಂದೇ ಒಂದು ಸೆಕೆಂಡ್ ಏನಾದ್ರೂ ಆ ಥರ ಘಟನೆ ನಡೆದಿತ್ತು ಅಂತಂದರೆ ನಮ್ಮ ಜೀವನದಲ್ಲಿ ಮರೀಲಾಗದಂಥ ನೋವನ್ನ ನಾವು ಅನುಭವಿಸ್ಬೇಕಾಗಿತ್ತು. ತುಂಬಾ ಪವರ್ಫುಲ್ ಆದಂತಹ ದೇವರು ಶ್ರೀ ಮಡಿವಾಳೇಶ್ವರ ಅಂತ ನಮ್ಮ ಮನೆ ದೇವರು. ನೋಡಿ, ಅಲ್ಲಿ ದೂರದಿಂದ ಇದು ತೇರು ಕಾಣ್ತಾ ಇದೆ. ತುಂಬಾನೇ ದೊಡ್ಡ ಜಾತ್ರೆ ಆಗುತ್ತೆ, ಹೀಗಾಗಿ ಬರೋಕ್ಕಾಗಿರ್ಲಿಲ್ಲ. ನೋಡಿ, ಇಲ್ಲಿ ಹೊರ್ಗಡೆ ಎಲ್ಲ ಅರಶಿನ ಕುಂಕುಮದ ಒಂದು ಅಂಗಡಿಗಳನ್ನ ಹಾಕಿದ್ದಾರೆ. ಯಾಕಂತಂದ್ರೆ ಜಾತ್ರೆ ಕಡಿಮೆ, ಒಂದಷ್ಟು ಸ್ವಲ್ಪ ಅಂಗಡಿಗಳಿದ್ದು. ನೋಡಿ, ಇಲ್ಲಿ ತೇರ್ ಕಾಣ್ತಾ ಇದೆ, ಎಷ್ಟು ದೊಡ್ಡದಾಗಿ ಎರಡು ತೇರ್ಗಳಿದೆ. ಇದು ಈ ಕಡೆ ಕಾಣ್ತಾ ಇದೆಯಲ್ಲ, ಎಡಗಡೆ ಇರೋದು ಹಳೆ ತೇರು, ಬಲಗಡೆ ಇರೋದು ಹೊಸ ತೇರು. ಇಲ್ಲಿ ಈ ತೇರ್ಗಳು ಕಾಣ್ತಾ ಇದೆ ನೋಡಿ. ಈ ತೇರಿನ ಕೆಳಗೆ ಚಕ್ರಗಳು ಕಾಣ್ತಾ ಇದ್ದಾವಲ್ಲ, ಈ ಚಕ್ರಗಳದ್ದು ದೊಡ್ಡ ಕಥೆನೇ ಇದೆ. ಹೀಗಾಗಿ ನನ್ಗೆ ಅಷ್ಟಾಗಿ ಗೊತ್ತಿಲ್ಲ, ಹೀಗಾಗಿ ಇದ್ರ ಬಗ್ಗೆ ಹೇಳೋಕ್ಕೂ ಹೋಗೋಲ್ಲ. ನನಗೆ ತಿಳಿದಿದ್ರೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾಗಿತ್ತು. ಇದ್ರ ಬಗ್ಗೆ ಅಷ್ಟಾಗಿ ನನಗೆ ಗೊತ್ತಿರಲಿಲ್ಲ, ಹೀಗಾಗಿ ಏನೂ ಹೇಳೋಕೆ ಹೋಗಿಲ್ಲ. ಇವು ನೋಡಿ ಎಷ್ಟು ದೊಡ್ಡದಾಗಿದೆ ಚಕ್ರಗಳು. ಹಾಗೆ ಒಳಗಡೆ ನೋಡಿ, ಇದು ಒಳಗಡೆ ಹೋಗೋ ದಾರಿ. ಮೇಲ್ಗಡೆ ನೋಡಿ ಮಡಿವಾಳೇಶ್ವರ ಅವರ ಮೂರ್ತಿಗಳನ್ನ ಕೆತ್ತನೆ ಮಾಡಿದ್ದಾರೆ. ಈಗ ಇಲ್ಲೆಲ್ಲ ನೋಡ್ತಾ ಇದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಗುಡಿ.
ಮನಸ್ಸಲ್ಲಿ ಎಷ್ಟೇ ನೋವು ಕಷ್ಟಗಳಿದ್ರೂ ಬಂದು ಆ ದೇವರು ನಮ್ಗೆ ಕಷ್ಟನ ಕೇಳ್ತಾನೋ ಇಲ್ವೋ ಗೊತ್ತಿಲ್ಲ, ಆ ದೇವ್ರ ಮುಂದೆ ಕೂತು ಕಷ್ಟಗಳನ್ನ ಹೇಳ್ಕೊಂಡ್ರೆ ಗೊತ್ತಿಲ್ಲ ಪರಿಹಾರ ಆಗ್ಬಿಡು ಆಗ್ಬಿಟ್ಟೋಯ್ತು ಅನ್ನೋಷ್ಟು ನೆಮ್ಮದಿ ಸಿಗುತ್ತೆ. ಈ ತೇರುಗಳಿಗೆ ಎಲ್ಲ ನಮ್ಮ ಮಮ್ಮಿ ಎಣ್ಣೆ ಹಾಕ್ತಾ ಇದ್ದಾರೆ ಅಲ್ಲಿ. ನೋಡಿ ಎಂಟ್ರೆನ್ಸ್ ಹೀಗಿದೆ ನೋಡಿ, ಮಡಿವಾಳೇಶ್ವರನ ಫೋಟೋಗಳನ್ನ ಕೂಡ ಹಾಕಿದ್ದಾರೆ. ನಡೀರಿ ಇನ್ನು ಒಳಗಡೆ ನೋಡಿದ್ರೆ ಇನ್ನೂ ತುಂಬಾನೇ ಚೆನ್ನಾಗಿದೆ. ತುಂಬ ಪವರ್ಫುಲ್ ಆದಂತಹ ದೇವರು. ನೀವು ನಂಬಿ ಬಿಡಿ, ಒಟ್ಟಿನಲ್ಲಿ ನಂಬಿಕೆಯಿಂದ ದೇವ್ರಿಗೆ ನಾವು ಏನಂತ ಬೇಡ್ಕೊಂಡಿರ್ತೀವಿ ಅದನ್ನು ನಾವು ಮಾಡಬೇಕು. ಆ ತಕ್ಕನಾಗಿ ಇದ್ದರೆ ಆ ದೇವರು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಈ ಮಾತಂತ್ರೂ ಸುಳ್ಳಾಗಕ್ಕಾಗೋದೇ ಇಲ್ಲ. ನೋಡಿ ಒಳಗಡೆ ಗರ್ಭಗುಡಿಯಲ್ಲಿ ಹೇಗಿದೆ. ನಮಗೆ ಯಾರೇ ಏನೇ ಕೆಟ್ಟದನ್ನು ಬಯಸಿದ್ರೂ ಕೂಡ ಅವ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸೋಣ. ಏಕಂತಂದರೆ ಎಲ್ಲರ ಮನಸ್ಥಿತಿ ಸಮನಾಗಿ ಇರೋದಿಲ್ಲ. ನಾವು ಒಳ್ಳೆ ಮನಸ್ಸಿಂದ ನಾಲ್ಕು ಜನಕ್ಕೆ ಸಹಾಯ ಮಾಡಿದರೆ ಆ ದೇವರು ನಮಗೆ ಸಹಾಯ ಮಾಡೇ ಮಾಡ್ತಾನೆ. ನನ್ನ ಜೀವನದಲ್ಲಿ ಏನೇ ಕೆಟ್ಟದ್ದು ಅಥವಾ ಒಳ್ಳೇದಾದ್ರೂ ಆ ದೇವ್ರ ಮೇಲೆ ನಂಬಿಕೆನ ನಾನು ಕಳ್ಕೊಂಡಿಲ್ಲ. ಇಂದಲ್ಲ ನಾಳೆ ನನ್ನ ಕೈ ಹಿಡ್ದೇ ಹಿಡಿತಾನೆ. ನನ್ನಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಯೋಚನೆಯಲ್ಲಿ ನಾನಿದ್ದೀನಿ. ಎಷ್ಟೇ ಜನ ನಮ್ಮ ಕಾಲು ಎಳೆದ್ರೂ ಕೂಡ ನಾವು ಮೇಲೆ ಎದ್ದೇ ಹೇಳ್ತೀವಿ ಅನ್ನೋ ಭರವಸೆಯಲ್ಲಿ ನಾನಿದ್ದೀನಿ. ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ. ನನಗೆ ಯಾರಾದ್ರೂ ಕೆಟ್ಟದ್ದನ್ನು ಬಯಸ್ತಾ ಇದ್ದರೆ ಆ ದೇವರು ನನ್ನ ಹಿಂದೆ ಇದ್ದಾನೆ ಅಂತ ನಾನು ನಂಬಿದ್ದೀನಿ, ಹಾಗೆ ಮುಂದೆನೂ ನಂಬ್ತೀನಿ. ಮೂರು ದಿನದ ಜೀವನಕ್ಕೆ ಎಷ್ಟೊಂದು ಜಗಳ, ದ್ವೇಷ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ನೀರಿನ ಮೇಲಿರೋ ಗುಳ್ಳೆ ಅಂತಿರೋ ಈ ಜೀವನಕ್ಕೆ ಎಷ್ಟೆಲ್ಲ ಬಡದಾಟ, ಹೊಡೆದಾಟ. ಜೀವನನೇ ಮೂರೇ ದಿನ ಅಂತ ಗೊತ್ತಿದ್ರು ಈ ಮನುಷ್ಯ ಜೀವಿಗೆ ಬುದ್ಧಿನೇ ಬರೋದಿಲ್ಲ. ಇದು ನೋಡಿ ಈ ಗುಡಿ ಹಿಂದೆ ಇರೋ ದೃಶ್ಯ. ಈ ತೇರ್ಗಳನ್ನ ಲಕ್ಷ್ಮೀಕಾಂತ್ ಪತ್ತಾರ್ ಅನ್ನೋರು ಉಡುಗೊರೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇನ್ನು ದರ್ಶನ ಎಲ್ಲ ಕೂಡ ಮುಗೀತು, ಮತ್ತೆ ಊರಿಗೆ ಹೋಗೋ ಟೈಮ್ ಆಗೇ ಬಿಡ್ತು. ಬೆಳಗ್ಗೆಯಿಂದ ಏನೂ ಕೂಡ ತಿಂದಿರಲಿಲ್ಲ, ತುಂಬಾನೇ ಹಶು ಆಗ್ತಾ ಇತ್ತು. ಹೀಗಾಗಿ ಹೊರಗಡೆ ಹೋಗ್ತಾ ಇದ್ವಿ. ನೋಡಿ ತೇರಿನ ದೃಶ್ಯನೂ ನೋಡಿದ್ವಿ. ಇಲ್ಲೆಲ್ಲ ಹೊರಗಡೆ ಅರಿಶಿನ ಕುಂಕುಮದ ಅಂಗಡಿಗಳನ್ನು ಕೂಡ ಸಾಲಾಗಿ ಹಾಕಿದ್ದಾರೆ. ಜಾತ್ರೆಯಲ್ಲಿ ಕಾಲಿಡೋಕೆ ಆಗೋಲ್ಲ, ಅಷ್ಟೊಂದು ರಶ್ಶು.
ನಾವು ಚಿಕ್ಕವರಿದ್ದಾಗ ಈ ಜಾತ್ರೆಗೆ ಬಂದು ಕಳ್ಕೊಂಡು ಬಿಟ್ಟಿದ್ವಿ. ತುಂಬಾ ದೊಡ್ಡ ಜಾತ್ರೆ ಇರೋದ್ರಿಂದ ಏನಾದರೂ ಮಿಸ್ ಆದರೆ ಸಿಗೋ ಚಾನ್ಸಸ್ ಇರೋದಿಲ್ಲ. ಈ ಥರ ಜಾತ್ರೆಗಳಿಗೆ ಬಂದಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಹಾಗೆ ಹೊಟ್ಟೆ ತುಂಬಾ ಹಸಿತಾ ಇತ್ತು. ಹೀಗಾಗಿ ರೈಸ್ ಬಜ್ಜಿ ನಮ್ಮೂರ ಕಡೆ ತುಂಬಾ ಸ್ಪೆಷಲ್ಲು. ಹೀಗಾಗಿ ಅದನ್ನು ತಗೊಂಡು ಹೊಟ್ಟೆ ತುಂಬ ತಿಂದ್ವಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ.